ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ Bharat Jodo ಭವನದಲ್ಲಿ ಒಂದು ಬೃಹತ್ ಮಟ್ಟದಲ್ಲಿ ಕಾರ್ಯಕ್ರಮ ಯಶಸ್ವಿ ಮಟ್ಟದಲ್ಲಿ ತಾವೆಲ್ಲ ವಕೀಲರು, ಹಿರಿಯ ವಕೀಲರು ಮತ್ತೆ ಜೂನಿಯರ್ ಸೀನಿಯರ್ಸ್ ಎಲ್ಲ ಬಂದು ಯಶಸ್ವಿ ಮಟ್ಟದಲ್ಲಿ ನಡೆಸಿದ್ರ ಕಾರ್ಯಕ್ರಮದ ಬಗ್ಗೆ ತಾವು ಹೇಳಿ ಸರ್.
Everybody achieves more. That's a team.
ನೋಡಿ, ಈ ಕಾರ್ಯಕ್ರಮ ಕೆಪಿಸಿಸಿಯ ಲೀಗಲ್ ಸೆಲ್ನಿಂದ ಆದಂತ ಕಾರ್ಯಕ್ರಮ. ಎಲ್ಲ ನಾವು ಅಡ್ವೊಕೇಟ್ ಗಳಿದ್ದೀವಿ ಇಲ್ಲಿ. ಎಲ್ಲ ಹೈಕೋರ್ಟ್ ಮತ್ತು ಬೇರೆ ಬೇರೆ ಕೋರ್ಟ್ಗಳಲ್ಲಿ, ಕರ ಮ- ಬೆಂಗಳೂರಲ್ಲಿ ಹಾಗೂ ರಾಜ್ಯದ ಅನೇಕ ಕೋರ್ಟ್ಗಳಲ್ಲಿ ಪ್ರಾಕ್ಟೀಸ್ ಮಾಡುತ್ತಾ ಮಾಡತಕ್ಕಂತ ವಕೀಲರೆಲ್ಲ ಸೇರಿ ಇವತ್ತು ಆ, ಒಂದು ಆ, ಅರ್ಥಪೂರ್ಣವಾದಂತ ಕಾರ್ಯಕ್ರಮ ಮಾಡಿದ್ದೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಹೊರಬಂದಂತ ವಿಚಾರ ಏನು ಅಂತಂದ್ರೆ, ಈ ದಿನ ಯಾವ ಸಂವಿಧಾನ ನಮಗೆ ಹಕ್ಕು ಅಧಿಕಾರಗಳನ್ನು ಕೊಡ್ತಾ ಇದೆಯೋ, ಯಾವ ಸಂವಿಧಾನ ನಮಗೆ ರಕ್ಷಣೆ ಕೊಡ್ತಾ ಇದೆಯೋ ಅಂತ ಸಂವಿಧಾನಕ್ಕೆ ಪೆಟ್ಟು ಬೀಳ್ತಾ ಇದೆ. ಅದು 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 ಆ, ಆ, ಒಂದು ಡೇಂಜರ್ ಪೊಸಿಷನ್ ಅಲ್ಲಿ ಇದೆ ಅಂತ ನಾವು ಮಾತನ್ನ ಏನಂತಾರೆ ಆ, ನಾವು ಆ, ಇವತ್ತು ಚರ್ಚೆ ಮಾಡಲಾಗಿದೆ. ಏನು ಬಿಜೆಪಿ ಸುಮಾರು ಹನ್ನೆರಡು ಹದಿಮೂರು ವರ್ಷಗಳಿಂದ ಏನು ಆ, ದೇಶ ಆಳ್ತಾ ಇದೆ. ಹನ್ನೆರಡು ವರ್ಷಗಳಿಂದ ಸಂವಿಧಾನವನ್ನ ನಿಧಾನವಾಗಿ ಅದನ್ನ ಆ, ಮ- ಏನು ಕಗ್ಗೊಲೆ ಮಾಡುವಂತ ಒಂದು ಪ್ರಯತ್ನವನ್ನ ಅದು ಮಾಡ್ತಾ ಇದೆ. ಬಹಳ ಮುಖ್ಯವಾಗಿ ಹೇಳೋದಾದ್ರೆ, ಇವತ್ತು ಚ- ಚರ್ಚೆ ಆದಂತ ವಿಚಾರ ಇ ಡಬ್ಲ್ಯೂ ಎಸ್ ರಿಸರ್ವೇಶನ್ ಬಗ್ಗೆ ಆ, ಮಾ- ಮಾನ್ಯ ಉಗ್ರಪ್ಪನವರು ಬಹಳ ಆ, ಆ, ವಿಸ್ತಾರವಾಗಿ ಮಾತಾಡಿದ್ರು. ಯಾವ ರೀತಿ ಸಂವಿಧಾನವನ್ನ ಕಗ್ಗೊಲೆ ಮಾಡ್ತಾ ಇದೆ. ಕಾ- ಕಾನೂನಿನಲ್ಲಿ, ಸಂವಿಧಾನದಲ್ಲಿ ಎಲ್ಲರಿಗೂ ಕೂಡ ಅಂತಾರೆ ಆ, ಮೀಸಲಾತಿಯನ್ನ ಕೊಡಲಾಗಿದೆ. ಮೀಸಲಾತಿಯ ಜೊತೆಗೆ ಮೆರಿಟ್ ಕೂಡ ಏನಂತಾರೆ ಇಲ್ಲಿ ಪರಿಗಣ ಪರಿಗ- ಪರಿಗಣಿಸಲಾಗಿತ್ತು. ಐವತ್ತು ಪರ್ಸೆಂಟ್ ಮೀಸಲಾತಿ ಇದ್ರೆ ಐದು ಐವತ್ತು ಪರ್ಸೆಂಟ್ ಮೆರಿಟ್. ಆ ಮೆರಿಟ್ ಐವತ್ತು ಪರ್ಸೆಂಟ್ ಅನ್ನ ಕೂಡ ಅಂತ ಕಬಳಿಸುವಂತ ಏನು ಪ- ಪ್ರಕ್ರಿಯೆ ಈ ಬಿಜೆಪಿ ಮತ್ತು ಆರ್ ಎಸ್ ಎಸ್ ನ ಏನು ಮ- ಸರ್ಕಾರ ಇದೆ, ಆ ಹುನ್ನಾರದ ಮೂಲಕ ಅದನ್ನ ಆ, ಒಡೆಯುವಂತ ಅಥವಾ ಅದ- ಅದನ್ನ ಹಾಳು ಮಾಡುವಂತ ಒಂದು ಪ- ಪ್ರಕ್ರಿಯೆ ನಡೆದಿದೆ. ಅದನ್ನ ಐವತ್ತು ಪರ್ಸೆಂಟ್ ಇದ್ದದ್ದನ್ನ ಸೀಲಿಂಗ್ ಅನ್ನ ಹತ್ತು percent E W S reservation ಕೊಟ್ಟರು ಮತ್ತೆ ಬೇರೆ ಎಲ್ಲ ಎಂತರ ರೀತಿನಲ್ಲಿ ಅದನ್ನ ಹಾಳು ಮಾಡೋದಂತ ಕೆಲಸ ಆಗ್ತಾ ಇದೆ. ಹಾಗಾಗಿ ಸಂವಿಧಾನವನ್ನ ಉಳಿಸುವಂತ ಆ, ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಸಂವಿಧಾನ ಉಳಿಯದೆ ಹೋದ್ರೆ ನಾವು ಉಳಿಯಲ್ಲ. ಸಂವಿಧಾನ ಇರದೇ ಹೋದ್ರೆ ನಮ್ಮ ಹಕ್ಕು ಅಧಿಕಾರಗಳೆಲ್ಲ ಹೋಗ್ತವೆ. ಬ- ಏನು ಸಂವಿಧಾನಕ್ಕಿಂತ ಮುಂಚೆ ಯಾವ ರೀತಿ ನಾವು ಬಹಳ ಮುಖ್ಯವಾಗಿ ಆ ಎಸ್ ಸಿ ಮತ್ತು ಎಸ್ ಟಿ ಸಮುದಾಯಗಳು, ಒ ಬಿ ಸಿ ಸಮುದಾಯಗಳು ಯಾವ ಆ, ಸ್ಥಿತಿನಲ್ಲಿದ್ವು, ಆ ಸ್ಥಿತಿ ಮತ್ತೆ ತಲುಪುವಂತ ಪರಿಸ್ಥಿತಿ ಬರಬಾರದು. ಹಾಗಾಗಿ ಇಡೀ ಭಾರತದ ಆ, ಸಮ- ಸಮುದಾಯ, ಅದರಲ್ಲಿ ಬಹಳ ಮುಖ್ಯವಾಗಿ ಪ್ರಜ್ಞಾವಂತ ಯುವ ಸಮುದಾಯ ಸಮುದಾಯ ಎಚ್ಚೆತ್ಕೋಬೇಕು. ಆ ಮೂಲಕ ಸಂವಿಧಾನಕ್ಕೆ ಮಾಡುವಂತ ಏನು ಡ್ಯಾಮೇಜ್ ಏನಿದೆ ಅದನ್ನು ತಡೆಯುವ ತಡೆಯುವಲ್ಲಿ ಏನಂತ ನಾವು ಜಾಗೃತರಾಗಬೇಕು ಅಂತ ಅಂತ ವಿಚಾರವನ್ನು ಇವತ್ತು ಚರ್ಚೆ ಆಗಿದೆ.
ಸರ್, ನೀವು ಮಾತಾಡ್ತಾ ಇದ್ದಾಗ ಒಂದು ವಿಷಯ ಪ್ರಸ್ತಾಪ ಪಡಿಸಿದ್ರಿ ಮೀಸಲಾತಿ ಬಗ್ಗೆ. ಸರ್, ಮೂವತ್ತೈದರಿಂದ ನಲವತ್ತು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದು ಒಳ ಮೀಸಲಾತಿ ಜಾರಿಗೆ ಆಗಿದ್ದಿದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒಬಿಸಿ ಒಂದು ಸಮುದಾಯಕ್ಕೆ, ನೂರ ಒಂದು ಜಾತಿಗೆ ಒಳ್ಳೇದಾಗ್ತಾ ಇತ್ತು. ಅದರಲ್ಲೂ ಅಲೆಮಾರಿ ಸಮುದಾಯಕ್ಕೆ ಮೂರ್ ಪರ್ಸೆಂಟ್ ಕೇಳೋದು ಒಂದು ಪರ್ಸೆಂಟ್ ಕೇಳಿದ್ರೆ ಅದು ಕೊಟ್ಟಿಲ್ಲ. ಮತ್ತೆ ಒಳ ಮೀಸಲಾತಿ ಅದು ತುಂಬಾ ಕ್ರಿಟಿಕಲ್ ಆಗಿದೆ. ಅದು ಹ್ಮ್, ಆ ಸಮಸ್ಯೆ ಬಗೆಹರಿತಾನೆ ಇಲ್ವಲ್ಲ ಸರ್?
ಒಳ ಮೀಸಲಾತಿ ಒಂದು ಕಾಂಪ್ಲಿಕೇಟೆಡ್ ಒಂದು ವಿಚಾರ ಇದೆ. ಅದು ನೂರ ಒಂದು ಜಾತಿಗಳಿದ್ದ ತಕ್ಷಣ ಅಂದ್ರೆ ಹದಿನೈದು ಪರ್ಸೆಂಟ್ ಪ್ಲಸ್ ಏಳುವರೆ ಪರ್ಸೆಂಟ್ ಏನಿದೆ ಅದನ್ನೆಲ್ಲ ನೂರ ಒಂದು ಭಾಗ ಮಾಡಕ್ ಸಾಧ್ಯ ಇಲ್ಲ. ಈಗ ಆರ್ ಸಾವಿರದ ಐದುನೂರು ಜಾತಿಗಳಿದಾವೆ ಭಾರತದಲ್ಲಿ. ಆರ್ ಸಾವಿರದ ಐದುನೂರು ಜಾತಿಗಳಿಗೆ ಐವತ್ತು ಪರ್ಸೆಂಟ್ ಮೀಸಲಾತಿ ಇದೆ. ಐವತ್ತು ಪರ್ಸೆಂಟ್ ಮೀಸಲಾತಿಯನ್ನ ಆರ್ ಸಾವಿರದ ಐದುನೂರು ಜಾತಿಗಳಾಗಿ ವಿಭಾಗ ಮಾಡಕ್ ಸಾಧ್ಯ ಆಗ್ತದಾ? ಸಾಧ್ಯ ಆಗಲ್ಲ. ಹಾಗಾಗಿ ಗುಂಪುಗಳನ್ನಾಗಿ ಮಾಡಲಾಗಿದೆ ಇಲ್ಲಿ S C, S T, O B C ಈಗ ಒಂದು ದೊ- ದೊಡ್ಡ ಬ್ರಾಡರ್ ಒಂದು ಗುಂಪುಗಳನ್ನ ಮಾಡಿ ಯಾವ್ಯಾವ ಜಾತಿಗಳು ಒಂದೇ ತರನಾದಂತ ಪರಿಸ್ಥಿತಿಯಲ್ಲಿ ಜೀವಿಸ್ತಾ ಇದ್ದಾವೋ ಆ ಜಾ- ಜಾತಿಗಳನ್ನ ಒಂದೊಂದು ಗುಂಪಿನಲ್ಲಿ ಹಾಕಲಾಗಿದೆ. ಎಸ್ ಸಿಗಳು ಮತ್ತು ಎಸ್ ಟಿಗಳು ಮತ್ತು ಒ ಬಿ ಸಿಗಳು. ಆ ಮೂಲಕ ರಿಸರ್ವೇಶನ್ ಕೊಡಲಾಗಿತ್ತು. ಈಗ ಒಂದೊಂದು ಗುಂಪಿನಲ್ಲಿರೋರು ಕೂಡ ನಮಗೆ ಪ್ರತ್ಯೇಕವಾದ ಮೀಸಲಾತಿ ಬೇಕು ಅಂತಂದಾಗ ಎಲ್ಲರಿಗೂ point five percent point two five percent ಕೊಡುವಂತ ಪರಿಸ್ಥಿತಿ ಬರುವಂತ ಮ, ಸಂದರ್ಭ ಇದೆ. ಆದ್ರೂ ಕೂಡ ಒಳ ಮೀಸಲಾತಿಗಾಗಿ ಏನು ಹೋರಾಟಗಳು ನಡೆದವು, ಆ ಹೋರಾಟಗಳಲ್ಲಿ ನಿಜವಾಗಲೂ ಒಂದು ರಾಜಕೀಯ ಕೈವಾಡ ಇದೆ. ಆಂಧ್ರ ಪ್ರದೇಶದಲ್ಲಿ ಈ ಒಳ ಮೀಸಲಾತಿ ಹೋರಾಟ ಪ್ರಾರಂಭ ಆಗ್ತದೆ. ಯಾವ ಸಮುದಾಯಗಳು ಅತ್ಯಂತ ತಳ ಸಮುದಾಯಗಳು ಏನಿದಾವೆ, ಅಸ್ಪೃಶ್ಯ ಸಮುದಾಯಗಳು, ಅದರಲ್ಲಿ ಹೊಲೆಯರು, ಮಾದಿಗರು, ಇವರು ಈ ದೇಶದಲ್ಲಿ ಒಗ್ಗಟ್ಟಾಗಿ ಹೋರಾಟ ಮಾಡ್ತಾ ಇದ್ವು. ಒಂದು ಕಾಲಕ್ಕೆ ದಲಿತ ಸಂಘರ್ಷ ಸಮಿತಿಗಳು ಏನಾದರೂ ಬೀದಿಗಿಳಿದಿದ್ದಾದಲ್ಲಿ ಸರ್ಕಾರಗಳು ನಡುಗುತ್ತಾ ಇದ್ವು. ಇವು ಈ ಆ, ಅಸ್ಪೃಶ್ಯ ಸಮುದಾಯಗಳಲ್ಲಿ ಅಂತ ಒಂದು ಬಲಯುಕ್ತ ಶಕ್ತಿ ಇತ್ತು. ಆ ಶಕ್ತಿನ ಒಡೆಯೋದಕ್ಕೋಸ್ಕರ ಆಂಧ್ರ ಪ್ರದೇಶದಲ್ಲಿ ಮಾಡಿದಂತ ಹುನ್ನಾರ ಇದು. ಈ ಸ ಈ ಸಮುದಾಯಗಳನ್ನು ಒಡೆಯೋದಕ್ಕೋಸ್ಕರ ಅಂತಾರೆ ಒಳ ಮೀಸಲಾತಿ ಅಂತ ಅನ್ನೋಂಥ ಕಾನ್ಸೆಪ್ಟ್ ತಗೊಂಡ್ಬಂದ್ರು. ಅದೇನೋ ಹೋರಾಟ ಮಾಡಿದ್ರು, ಇಪ್ಪತ್ತು ವರ್ಷ ಆಯ್ತು, ಮೂವತ್ತು ವರ್ಷ ಯಾಕಾಯ್ತು ಅಂತಂದ್ರೆ ಕೊಡಕ್ ಬರದಂತ ಪರಿಸ್ಥಿತಿ ಇತ್ತು. ಸಂವಿಧಾನ ಏನು ಸುಪ್ರೀಂ ಕೋರ್ಟ್ ಏನಂತ ಡಿಸಿಷನ್ ಕೊಟ್ಟಿದ್ದು, ಸುಪ್ರೀಂ ಕೋರ್ಟ್ ಡಿಸಿಷನ್ ಕೊಟ್ಟ ನಂತರ ಮಾಡ್ಲಾಗ್ತಾ ಇದೆ. ಅದು ಕಾಂಪ್ಲಿಕೇಟೆಡ್ ಆಗಿದೆ. ಅದು ಒಳ ಮೀಸಲಾತಿ ಅನ್ನೋದು ಹೇಳೋದಾದ್ರೆ ನಾವು ಸರ್ಕಾರ ಕಾಂಗ್ರೆಸ್ ಪಕ್ಷವನ್ನು ಆ, ಆ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದೆ. ಎಲ್ಲಾ ಕ- ಸಮುದಾಯಗಳಿಗೆ ಏನೇನು ಆ ತಮ್ಮ ಹಕ್ಕುಗಳು ಸಿಗಬೇಕು ಅದನ್ನ ಪ್ರಯತ್ನ ಮಾಡ್ತಾ ಇದೆ. ಆದ್ರೆ ನನ್ನ ವೈಯಕ್ತಿಕ ವಿಚಾರ ಹೇಳೋದಾದ್ರೆ ಈ ಒಳ ಮೀಸಲಾತಿಯನ್ನ ತಂದದ್ದು ಈ ತಳ ಸಮುದಾಯಗಳಲ್ಲಿರುವಂತ ಒಗ್ಗಟ್ಟನ್ನು ಒಡೆಯೋದಕ್ಕೋಸ್ಕರ ತಂದಂತ ಒಂದು ಹುನ್ನಾರ ಅಂತ ಅನ್ನೋ ಮಾತನ್ನ ನಾನು ಹೇಳಕ್ ಬಯಸ್ತೇನೆ.
ಇನ್ನೊಂದೇ ಒಂದು ಸ- ಇನ್ನೊಂದು ಇನ್ನೊಂದೇ ಒಂದು ವಿಚಾರ ಸರ್. ಸರ್, ಅಲೆಮಾರಿ ಸಮುದಾಯ ಅಲೆಮಾರಿ ಸಮುದಾಯ ಒಂದು ಕಟುವಾಗಿದೆ ನೋಡಿ ಸರ್. ಅವರು ಭಿಕ್ಷೆ ಬೇಡ್ಕೊಂಡೇ ಜೀವನ ಮಾಡಿ ಭಿಕ್ಷೆ ಬೇಡ್ಕೊಂಡೇ ಸತ್ತೋಗ್ಬೇಕಾ ಸರ್? ಮೂರು ಪರ್ಸೆಂಟ್ ಕೇಳಿದ್ರು ಸರ್, ಈಗ ಒಂದು ಪರ್ಸೆಂಟ್ ಕೇಳ್ತಾ ಇದ್ರೆ ಆ ಒಂದು ಪರ್ಸೆಂಟ್ ಕೊಡ್ತಾ ಇಲ್ಲ ಸರ್ ಅಲೆಮಾರಿ ಸಮುದಾಯಕ್ಕೆ.
ಅಲೆಮಾರಿ ಸಮುದಾಯಗಳು ಕೇಳ್ತಕ್ಕಂತ ಏನು ಆ, ಮ- ಏನು ಆ, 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 ಅವರ ಹಕ್ಕಿದೆಯಲ್ಲ, ಅದು ನ್ಯಾಯಬದ್ಧವಾದ ಹಕ್ಕು. ಅದನ್ನ ಸರ್ಕಾರ ಬಹಳ ಗಂಭೀರವಾಗಿ ಪರಿಗಣಿಸಿ ಅವರಿಗೆ ಬೇಕಾದಂತ ಸವಲತ್ತುಗಳನ್ನು ಕೊಡಬೇಕು. ಅದನ್ನ ಒಂದು ವಿಶೇಷ ವರ್ಗವಾಗಿ ಪ- ಪರಿಗಣಿಸಿ ವಿಶೇಷವಾದ ಸವಲತ್ತನ್ನು ಕೊಡ್ಲಿ. ಒಂದು ಸಂವಿಧಾನದಲ್ಲಿ ಆರ್ಟಿಕಲ್ ಫೋರ್ಟೀನ್ ಅಡಿನಲ್ಲಿ ಕ್ಲಾಸಿಫಿಕೇಶನ್ ಅವಕಾಶ ಇದೆ, ರೀಸನಬಲ್ ಕ್ಲಾಸಿಫಿಕೇಶನ್ ಅವಕಾಶ ಇದೆ. ಇವನ್ ಅಲೆಮಾರಿ ಸಮುದಾಯಗಳನ್ನು ಕೂಡ ಎಸ್ ಸಿ ರಿಸರ್ವೇಶನ್ ಅಲ್ಲಿ ಇದ್ದೂ ಕೂಡ ಅವರಿಗೆ ಸ್ಪೆಷಲ್ ಸ್ಟೇಟಸ್ ಅನ್ನ ಕೊಡಬಹುದು, ಸ್ಪೆಷಲ್ ಪ್ರಾವಿಷನ್ ಗಳನ್ನ ಕೊಡಬಹುದು ನಾವು. ಆ ನಿಟ್ಟಿನಲ್ಲಿ ಆ, ಮ- ಒಂದು ಸರ್ಕಾರ ನಿರ್ಧಾರ ಮಾಡಿ ಅವರಿಗೆ ಸ್ಪೆಷಲ್ ಪ್ರಾವಿಷನ್ ಅನ್ನ ಹೇಗೆ ಮಹಿಳೆಯರಿಗೆ, ಮಕ್ಕಳಿಗೆ ಸ್ಪೆಷಲ್ ಪ್ರಾವಿಷನ್ ಅನ್ನು ಕೊಡ್ಲಾಗ್ತದೋ ಆ ರೀತಿ ಅವರಿಗೆ ಸ್ಪೆಷಲ್ ಪ್ರಾವಿಷನ್ ಅನ್ನು ಕೊಡ್ಲಿ. ಅದ್ರ ಜೊತೆಗೆ ರಿಸರ್ವೇಶನ್ ಜೊತೆಗೆ ಹೇಳ್ತಾ ಇದ್ದೀನಿ ನಾನು. ಆ ಕೆಲಸವನ್ನ ಸರ್ಕಾರ ಮಾಡ್ಬೇಕು. ಯಾಕೆಂತಂದ್ರೆ ನಾ ಹೇಳಿದಾಗ ಆರ್ ಸಾವಿರದ ಐನೂರು ಜಾತಿಗಳಿದಾವೆ. ಆರ್ ಸಾವಿರದ ಐನೂರು ಜಾತಿಗಳನ್ನು ಮೀಸಲಾತಿ ಅಡಿನಲ್ಲಿ ಡಿವೈಡ್ ಮಾಡಿ ಅವರವರಿಗೆ ಮೀಸಲಾತಿ ಕೊಡೋಕ್ ಸಾಧ್ಯನೇ ಇಲ್ಲ, ಇಂಪಾಸಿಬಲ್. ನೀವು point one percent, point two percent, point three percent ಹಿಂಗೆಲ್ಲ ಕೊಡಕ್ಕಾಗುತ್ತಲ್ಲ? ಆಗ ಹಾಗಾಗಲ್ಲ. ಸಂವಿಧಾನದಲ್ಲಿ ಏನು ರಿಸರ್ವೇಶನ್ ಅನ್ನ ತರಲಾಗಿತ್ತು, ಬಹಳ ವೈಜ್ಞಾನಿಕವಾದ ಚಿಂತನೆಯನ್ನ ಹಿನ್ನೆಲೆಯಲ್ಲಿ ಆ ಒಂದು ಎಸ್ ಸಿ ಮತ್ತು ಎಸ್ ಟಿ ಮತ್ತು ಒ ಬಿ ಸಿ ರಿಸರ್ವೇಶನ್ ಅನ್ನು ಅಳವಡಿಸಲಾಗಿತ್ತು. ಅದನ್ನ ಇದೇ ಸಂವಿಧಾನವನ್ನ ಹಾಳು ಮಾಡುವಂಥದ್ದು, ಸಂವಿಧಾನಕ್ಕೆ ಡ್ಯಾಮೇಜ್ ಮಾಡುವಂಥದ್ದು ಏನ್ ಕೆಲಸ ಇದೆಯಲ್ಲ, ಇದೇ ಸಂವಿಧಾನವನ್ನ ಡ್ಯಾಮೇಜ್ ಮಾಡುವಂಥದ್ದು. ಈ ಸಮುದಾಯಗಳಲ್ಲಿ ಈ ದೇಶದಲ್ಲಿ ಆರ್ ಆರ್ ಸಾವಿರದ ಐನೂರು ಜಾತಿಗಳಾಗಿ ಏನು ಹೊಡೆದಿದ್ರು, ಆ ಜಾತಿಗಳಲ್ಲಿ ಒಗ್ಗಟ್ಟಿರಬಾರ್ದು ಅಂತ ಮತ್ತೆ ಹೊಡಿತಾ ಇದ್ದಾರೆ. ಸಂವಿಧಾನವನ್ನ ಅತಂತ್ರಕ್ಕೆ ತಳ್ಳುವಂತ ಪ- ಪರಿಸ್ಥಿತಿಗೆ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಹುನ್ನಾರ ನಡೆಸ್ತದೆ. ಆ ಹುನ್ನಾರದ ಭಾಗ ಕೂಡ ಅಂತ ಇದಾಗಿದೆ.